In audio. In audio.
So hi, hello, ನಮಸ್ಕಾರ. ನಾನು ನಿಮ್ಮ ravi kasthurimath. ಏನಪ್ಪ ಅಂತಂದರೆ ಇವತ್ತು noise buds air ಒಂದು riview ಮಾಡ್ತಾಯಿದ್ದೀನಿ. ಸೊ ಟೆಕ್ನಿಕಲ್ ಪೀಸ್ ಇದೆ ನಂತರ ಸೊ ಆರ್ ಒನ್ ಅಂತೇಳಿ. ಇದರಲ್ಲಿ to forty hour playback timing ಕೊಟ್ಟಿದ್ದಾನೆ. ಕ್ವಾಡ್ ಮೈಕ್ ಕ್ಯಾಮ್ರಾ ಇದೆ. ಇ ಎನ್ ಸಿ ಅಂತಿದೆ. ಇ ಎನ್ ಸಿ ಅಂತಂದರೆ ಏರ್ noise ಕ್ಯಾನ್ಸಲೇಷನ್ ಅಂತ ಹೇಳ್ಬಿಟ್ಟು ಅದೊಂದು ಫೀಚರ್ಸ್ ಇದೆ. ಆಮೇಲೆ I P resistance ಇದೆ. I P X five water resistance ಇರೋದು. ಅದು ಬಿಟ್ಟರೆ ಸದ್ಯಕ್ಕೆ ಮತ್ತೆ ಏನೊಂದು ವಾಯ್ಸ್ ಹಾಂ ವಾಯ್ಸ್ ಅಸಿಸ್ಟೆಂಟ್ ಇದೆ. ಆಮೇಲೆ ಲೆವೆನ್ ಎಮ್ ಎಮ್ ಡ್ರೈವ್ ಇರೋದು. So eleven M M drive ಎಲ್ಲಿ ಇರುತ್ತೆ ಅಂತ ಸೊ ನೋಡ್ಬೋದು. ಒರಿಜಿನಲ್ ನಾಯ್ಸ್ದು brand. So eleven M M drive ಅಂತಂದರೆ ಇದರೊಳಗಡೆ ಇದೆಯಲ್ಲ ನೋಡಿ, ಇದರೊಳಗಡೆ ಒಂದು ಸ್ಪೀಕರ್ ಥರ ಬರುತ್ತೆ ರೌಂಡ್ ಶೇಪು, ಅದು ಡ್ರೈವ್ ಅಂತಾರೆ. ಅದೇ ಡ್ರೈವು ಲೆವೆನ್ ಎಮ್ ಎಮ್ ಇರೋದು. ಅದು ಎಷ್ಟು ಇರುತ್ತೆ ಅಷ್ಟು ಬೇಸು, ಆಮೇಲೆ ವಾಯ್ಸ್ ಕ್ಲಿಯರಿಟಿ, ಸಾಂಗು ಕ್ಲಿಯರಿಟಿ ಬರುತ್ತೆ. ಸೊ ಅದ್ರ ಸಂಬಂಧ eleven M M, twenty M M, ಕೆಲ ನೈನ್ ಪಾಯಿಂಟ್ ಏಯ್ಟ್ ಡ್ರೈವ್ಸ್ ಅಂತಿದೆ. ಸೊ ಅದೆಲ್ಲ ಕಡಿಮೆ ಆಗುತ್ತೆ. ಬಟ್ ಇದು ಲೆವೆನ್ ಎಮ್ ಎಮ್ ಡ್ರೈವ್ ಇರುತ್ತೆ. ಸೊ ಚೆನ್ನಾಗಿದೆ. ಆಮೇಲೆ ಟ್ಯಾಪ್ ಟಚ್ ಕಾಲ್ ರಿಸೀವಿಂಗ್ ಇದೆ ಇದರಲ್ಲಿ. ಟ್ಯಾಪ್ ಟಚ್ ಫೋನ್ ಬಂದಾಗೆ ಟ್ಯಾಪ್ ಮಾಡಿದ್ರೆ ಸಾಕು, ಕಾಲ್ ರಿಸೀವ್ ಆಗುತ್ತೆ. ಆಮೇಲೆ ಸಾಂಗ್ ಫಾರ್ವರ್ಡ್ ಮಾಡಬೇಕಂತಂದ್ರೆ ನೀವು ಕೂಡ ಡಬಲ್ ಟ್ಯಾಪ್ ಮಾಡಿದ್ರೆ ಸಾಂಗ್ ಆಟೋಮೆಟಿಕ್ ಚೇಂಜ್ ಆಗುತ್ತೆ. ಸೊ ಅದು ಆಪ್ಷನ್ ಟಚ್ ಟಚ್ ಇರೋದು. ಸೊ ಬನ್ನಿ ನೋಡ್ಕೊಂಬರೋಣ, ಅನ್ಬಾಕ್ಸ್ ಮಾಡೋದು ನೋಡ್ಬೋದು ಬಾಕ್ಸ್ ಪೀಸು. ಸೊ ಏನೇನಿದೆ ಅಂತೇಳಿ ನಾವೆಲ್ಲ ಇದನ್ನ ಕಟ್ ಮಾಡಲ್ಲ. ತೆಗಿತಾ ಇದ್ದಂಗೆ ಏನೇನಿದೆ ಇದು ಓಪನ್ ಮಾಡೋಣ. ಮಾಡ್ತಾ ಇದ್ದಂಗೆ ಒಂದು ಬಡ್ಸ್ ಇರುತ್ತೆ. ಯಾ ಸಖತ್ತಾಗಿ ಬಿಲ್ಡ್ ಪ್ರೀಮಿಯಮ್ ಆಗಿದೆ ಕ್ವಾಲಿಟಿ ಮಾತ್ರ. ಸೊ ಒಂದು ಬಡ್ಸ್ ಇದೆ. ಆಮೇಲೆ ಇದರಲ್ಲಿ ಏನೇನು ಕೊಟ್ಟಾರೆ ಅಂದರೆ ಒಂದು U S B charger, type C cable ಇರೋದು, ಅದ್ರ ಜೊತೆ ಎಕ್ಸ್ಟ್ರಾ ಬಡ್ಸು. ಸೊ ಇಷ್ಟಿರೋದು. ಬಿಟ್ಟರೆ ಮೇಲೆ ನಾಯ್ಸ್ದು ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ ನಾಯ್ಸ್ದು.
ಓಕೆ, ಇದೆಲ್ಲ ಆಯಿತು. ಯಾಕೋ ಗೋಪುರ ನನ್ನ ಕೈ ಕೊಡ್ತಾಯಿದೆ ಒಂದು, ಯಾಕಂದರೆ ರೂಮ್ ಒಳಗಡೆ ಕುತ್ಕೊಂಡು ವೀಡಿಯೋ ಮಾಡೋಕ್ಕೋಸ್ಕರ ಅದು ಮೇ ಬಿ ಹೀಟ್ ಆಗ್ತಾಯಿದೆ ಅದಕ್ಕೆ ಕ್ಯಾಮ್ರಾ. ಸೊ ಅದಕ್ಕೆ ಹ್ಯಾಂಗಾಗಿ ಸ್ಟಕ್ ಆಗ್ತಾಯಿದೆ. ಇಷ್ಟೊತ್ತನ ಒಂದು ಐದು ನಿಮಿಷ ವೀಡಿಯೋ ಮಾಡಿದ್ದೆ, ಅದೇನಾಗಿಲ್ಲ. ಸೊ noise ಬಗ್ಗೆ ಮಾತಾಡೋದಂತಂದರೆ noise R N five ಮಾಡಲು. ಸೊ ಇದ್ರದ್ದು ನಿಖರವಾದ ಬೆಲೆ ಬಂದು thousand four ninety nine rupees. ನೀವು ಸೊ ಏನಪ್ಪ ಅಂತಂದರೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು ಯೂಟ್ಯೂಬು, ಮುಂಚೆಯಿಂದ ಮಾಡ್ತಾಯಿಲ್ಲ. ಸೊ ಯಾರೆಲ್ಲ ನಂದು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾರ, ಸಬ್ಸ್ಕ್ರೈಬರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಯಾವುದು ಪ್ರಾಡಕ್ಟ್ ಬಗ್ಗೆ ನಾನು riview ಮಾಡ್ಬೇಕಂತ ಹೇಳಿ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ riview ಮಾಡ್ತೀನಿ. ಸೊ ಜಾಸ್ತಿ ಯಾವುದು ಕಮೆಂಟ್ಸ್ ಬರ್ತದೆ ನೋಡ್ಕೊಂಬಿಟ್ಟು ಆ ಪ್ರಾಡಕ್ಟ್ ನಾನು riview ಮಾಡ್ತೀನಿ. ಸೊ ನೀವು ಸಪೋರ್ಟ್ ಕೊಟ್ಟರೆ ನಾನು ಬೇರೆ ಬೇರೆ ವೀಡಿಯೋಸ್ಗಳು ಮಾಡೋಕ್ಕೆ ನನಗೆ ಒಂದು ಸ್ವಲ್ಪ.